ಮಿಸ್ ಆಗಿದ್ದ ದಾಖಲಾತಿಗಳನ್ನು ಮುಧೋಳದಲ್ಲಿ ಪ್ರಾಮಾಣಿಕವಾಗಿ ವಾಪಸ್ ನೀಡಿದ ಗೃಹ ರಕ್ಷಕ. ಮಾರ್ಚ್ 21 ಬೆಳಗ್ಗೆ 10 ಗಂಟೆ ಸಂದರ್ಭ. ಕಳೆದ ಕೆಲವು ದಿನಗಳ ಹಿಂದೆ ವಿಜಯಪುರದಿಂದ ಸಾಗರಕ್ಕೆ ಹೋಗುವ ಬಸ್ನಲ್ಲಿ ಗ್ರಾಮ ಲೆಕ್ಕಾಧಿಕಾರಿಯೊಬ್ಬರು ತಮ್ಮ ಮಹತ್ವದ ದಾಖಲಾತಿಗಳನ್ನು ಬಿಟ್ಟು ಹೋಗಿದ್ದರು. ಇನ್ನು ಮನೋಹರ್ ವಾಡೇಕರ್ ಎನ್ನುವ ಮುಧೋಳದ ಗ್ರಾಮ ಪಂಚಾಯಿತಿಯ ಲೆಕ್ಕಾಧಿಕಾರಿಗಳಾಗಿರುವ ಇವರು ಕೆಲವು ದಿನಗಳ ಹಿಂದೆ ತಮ್ಮ ದಾಖಲಾತಿಗಳನ್ನು ಕಳೆದುಕೊಂಡಿದ್ದರು. ಇದನ್ನು ನೋಡಿದ ಜಮಖಂಡಿಯ ಗೃಹರಕ್ಷಕ ಮಲ್ಲಣ್ಣ ಕಲ್ಯಾಣಿ ಅವರು ಆ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಆಧಾರ್ ಕಾರ್ಡ್ಗಳ ಮುಖಾಂತರ ದೂರವಾಣಿ ಸಂಖ್ಯೆಯನ್ನು ಪಡೆದುಕೊಂಡು ಸಂಬಂಧಿಸಿದವರಿಗೆ ಕರೆ ಮಾಡಿ ಮುಧೋಳದ ಬಸ್ ನಿಲ್ದಾಣದಲ್ಲಿ ಅವರ ಎಲ್ಲ ದಾಖಲಾತಿಗಳನ್ನು ವಾಪಸ್ ನೀಡುವುದರ ಮೂಲಕ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಜೊತೆಗೆ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ಆ ಎಲ್ಲ ದಾಖಲಾತಿಗಳನ್ನು ಪಡೆದುಕೊಂಡ ಗ್ರಾಮ ಲೆಕ್ಕಾಧಿಕಾರಿ ಮನೋಹರ್ ವಾಡೇಕರ್ ಅವರು ಗೃಹ ರಕ್ಷಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
ಗರ್ಭನಾಗೆ ಬಿಟ್ಟು ಬಂದೀನಿ ಸರ್.